hi frnds, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ನಾನು ಮಧ್ಯಾಹ್ನದಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾನಿವತ್ತು ಹೊಲಕ್ಕೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಎಷ್ಟು ಬಿಸಿಲಿದೆ ಅಂತ, ಅಪ್ಪ ಸಾಕಾಗೋಗುತ್ತೆ ಈ ಬಿಸಿಲಲ್ಲಿ. ಯಾಕಪ್ಪ ಹೊಲಕ್ಕೆ ಹೋಗ್ತಿದ್ದೀವಿ ಅಂದರೆ, ಸ್ವಲ್ಪ ಅದು ಹೇಳಿದ್ನಲ್ಲ, ಶುಂಠಿ ಹಾಕಲಿಕ್ಕೆ ಪೈಪ್ಲೈನ್ ಮಾಡಬೇಕಾಗಿತ್ತು. ಅವತ್ತು ನಾನು ಲಾಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸಿದೆ. ಹುಳ ಎಲ್ಲ ಒಡೆದ್ಬಿಟ್ಟು ಹೋಗಿದ್ರು, ಕೋಳಿ ಗೊಬ್ಬರ ಎಲ್ಲ ಚೆಲ್ಲಿ. ಕೋಳಿ ಗೊಬ್ಬರನ ಎಲ್ಲ ಈಗ ಈ ಥರ ಹರಡ್ಬಿಟ್ಟು ಬೆಡ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು.
ಈ ಥರ ಪೂರ್ತಿ
ಇದು ಶುಂಠಿ ಹಾಕ್ಲಿಕ್ಕಿರುವಂಥ ಬೆಡ್ಡು ರೆಡಿ ಮಾಡಿದ್ದಾರೆ. ಇದಕ್ಕೀಗ ನಾವು ಪೈಪ್ಲೈನ್ ಮಾಡೋಕ್ಕೆ ಹೊಲಕ್ಕೆ ಬಂದಿದ್ದೀನಿ.
ಬಾಳೆ
ನಾನು, ನನ್ನ ಮಗ, ನಮ್ಮ ಮನೆಯವರು, ನಾವು ಮೂರು ಜನನೂ ಬಂದ್ವಿ. ಬಂದು ಪೈಪ್ಲೈನ್ ಮಾಡ್ತಾಯಿದ್ದೀವಿ. ಈ ಪೈಪ್ಲೈನ್ ಮಾಡೋಕ್ಕೆ ನಾವು ಲಾಸ್ಟ್ ಇಯರ್ ಶುಂಠಿ ಹಾಕಿದ್ವಲ್ಲ, ಅಲ್ಲಿಂದ ಪೈಪ್ಗಳನ್ನ ತರಬೇಕು. ಅದು ಸುಮಾರು ದೂರ ಆಗುತ್ತೆ ಫ್ರೆಂಡ್ಸ್. ಈಗ
ಅಲ್ಲೇ ಇರೋ
ಹೋಗಿ ತಗೊಬರ್ಬೋದು. ಇದೇ ನಾವು ಲಾಸ್ಟ್ ಇಯರ್ ಹಾಕಿದ್ದಂಥ ಶುಂಠಿ. ಇಲ್ಲಿ ಇನ್ನೂ ನಾವು ಶುಂಠಿ ತಗೊಂಡಿಲ್ಲ, ಇನ್ನೂ ಕಿತ್ತಿಲ್ಲ, ಯಾಕಂದರೆ ರೇಟ್ ತುಂಬ ಡೌನ್ ಇದೆ, ಅದಕ್ಕೋಸ್ಕರ.
ಬೆಳೆದಿದೆಯಲ್ವ, ಅಲ್ಲಿಂದ ಈಗ ಕಿತ್ತಿರೋದಂತ ಶುಂಠಿ ಕಾಣ್ತಾ ಇದೆ ಇಲ್ಲಿ. ಅಲ್ಲೇ ಮಡಗ್ತೀನಿ, ನಮ್ಮ ಮನೆಯವ್ರು ನೋಡಿದ್ರೆ ಬೈದ್ ಬಿಡ್ತಾರೆ. ಅಲ್ಲಿಂದ
ನಡ್ರಿ ನಡ್ರಿ.
ಎಲ್ಲೇನಾಗ್ತಾ ಹಿಂಗ್ ಹಿಡ್ಕೊಂಡ್ ಎತ್ಕ ಬಾರೆ ಅಂತಂದ್ರೆ ಒಂದ್ ಕೈಲಿ ದಯ್ಯ ಬರಂಗ್.
ಸ್ಕೊಂಡ್ರಲ್ವಾ ನಮ್ಮ ಮನೆಯವ್ರು ಈಗ ಬೈತಾ ಇದ್ದಾರೆ ಅಂತ. ಅದು ಪೈಪು ಬಿಸಿಲಿಗೆ ತುಂಬ ಕಾದೋಗಿರುತ್ತೆ. ಅದನ್ನ ಹಿಡ್ಕೊಂಡು ಬರುವಾಗ ಎಲ್ಲಾದರೂ ಒಂಚೂರು ತಿರುಗೋದ್ರೆ ನಗೋಗ್ಬಿಡುತ್ತೆ. ಅವ್ರು ನಗಾಕ್ಬಿಟ್ರೆ ಏನು ಪ್ರಾಬ್ಲಮ್ ಇಲ್ಲ. ಅದೇ ನಾನೇನಾದರೆ ಒಂದು ಸ್ವಲ್ಪ ಆ ಕಡೆ ಈ ಕಡೆ ನಗಾಕ್ಬಿಟ್ರೆ ಬೈತಾರೆ. ಕೆಲಸ ಟೈಮಲ್ಲಿ ಅವ್ರು ಹಾಗೆ ತುಂಬ ಸೀರಿಯಸ್ಸಾಗಿ ಕೆಲಸ ಮಾಡ್ತಾರೆ. ನನಗೆ ಅಷ್ಟೊಂದು ಅವ್ರಿಗೆ ಸಮಾನವಾಗಿ ಮಾಡೋಕ್ಕಾಗಲ್ಲ, ಅಂದ್ರೇನು ಹೇಗೋ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಫ್ರೆಂಡ್ಸ್. ಆಮೇಲಿಂದ ಈ ಟೈಮಲ್ಲಿ ಕೂಲಿಯವ್ರಿಗೆಲ್ಲ ತುಂಬ ರೇಟು. ಈ ಥರ ಸಣ್ಣ ಪುಟ್ಟ ಕೆಲಸಕ್ಕೆಲ್ಲ ಅವ್ರನ್ನ ಕರ್ಕೊಂಡ್ರೆ ಕಷ್ಟ ಆಗುತ್ತೆ. ಅದಕ್ಕೆ ನಾನು ನಮ್ಮ ಮನೆಯವ್ರು ಸೇರಿ ಈ ಥರ ಕೆಲಸಗಳು ಮಾಡುವಂಥದ್ದು.
ಆಗಲೇ ಸಾಕಾಯಿತು ಅಂತ ಕೂತಿದ್ದಾರೆ. ನನ್ನ ಮಗ ಗ್ಲಾಸಲ್ಲಿ ಕುಡಿತಾ ಇದ್ದಾನೆ. ಯಾಕೋ ವೀಡಿಯೋನೇ ತಗೊಳ್ತಾ ಇಲ್ಲ. ಅದೇನೋ ಸ್ಟೋರೇಜ್ ಫುಲ್ ಅಂತ ತೋರಿಸ್ತುಂಟಪ್ಪ, ನೋಡ್ಬೇಕು ಅದು ಯಾಕೆ ಸ್ಟೋರೇಜ್ ಫುಲ್ ಇಷ್ಟು ಬೇಗನೆ. ಹೊಸ ಫೋನ್ ಬೇರೆ ಇದು, ಇಷ್ಟು ಬೇಗನೆ ಸ್ಟೋರೇಜ್ ಫುಲ್ ಅಂತ ತೋರಿಸ್ತಿದೆ. ಇವರಿಬ್ಬರು ಪೈಪ್ಲೈನ್ ತಗೊಂಡು ಹೋಗ್ತಿದ್ದಾರೆ ಫ್ರೆಂಡ್ಸ್, ಎಲ್ಲೋ ಹೋಗ್ತಾ ಇದ್ದಾರೆ, ಅಲ್ಲಿ ಹೋಗ್ತಾ ಇದ್ದಾರೆ ಇಬ್ಬರೂ. ನಾನು ಹೋಗ್ತೀನಿ ಫ್ರೆಂಡ್ಸ್, ಅದಕ್ಕೆ ಇನ್ನೂ ಜಾಯಿಂಟ್ ಮಾಡಬೇಕೇನು ಅಪ್ಪ. ಅದು ಜಾಯಿಂಟ್ ಮಾಡೋಕ್ಕ, ಜಾಯಿಂಟ್ ಮಾಡೋಕ್ಕೆ ಫ್ರೆಂಡ್ಸ್ ಅಲ್ಲಿಗೆ ಹೋಗೋಣ ಬನ್ನಿ.
ಕೊಡಿ ಅಮ್ಮ ಕವರು. ಅಮ್ಮ.
ಓ ಅಪ್ಪ, ಈ ಬ್ಯಾಗಲ್ಲಿರೋದಾ? ಹಾಂ.
ಬೇಕು.
ಅದಕ್ಕೆ.
ನಾನೇ ತಗೊಂಡು ಬರ್ತಿದ್ನಲ್ಲ.
ಬೇಡ. ಸಾಕು.
ಬನ್ನಿ, ಅಲ್ಲಿಗೆ ಹೋಗೋಣ.
ಬನ್ನಿ ಬನ್ನಿ ಮಾ.
ಟ್ರೈಪೋಡ್ ಇದೇ ಹೊಸ್ದಾಗಿ ತಗೊಂಡಿದ್ದು ಫ್ರೆಂಡ್ಸ್. ಟ್ರೈಪೋಡ್ ತುಂಬ ಚೆನ್ನಾಗಿದೆ. ಫ್ಲಿಪ್ಕಾರ್ಟಲ್ಲಿ ತಗೊಂಡೆ, 800 ಸಮಥಿಂಗ್ ಏನೋ. ತುಂಬ ಫ್ಲೆಕ್ಸಿಬಲ್ ಆ್ಯಂಡ್ ಸ್ಟೇಬಲ್ ಆಗಿದೆ ಅದು. ನನ್ನ ಹತ್ರ ಕುಳ್ಳು ಬೇಕಾ? ನಿಮಗೂ ತೋರ್ಸೋಣ ಅಂತ. ಅದರಲ್ಲಿ ಬೇರೆ 25 ಸಲ ಆಫ್ ಆಗ್ತದೆ ಫೋನು. ಮಡಗಿ ರೆಡಿ ಮಾಡ್ತಾರೆ.
ಗಮ್ಮ ಇದು.
ಇದು ಬಂದ್ಬಿಟ್ಟು ನಾವು ನಿನ್ನೆ ಬಂದ್ಬಿಟ್ಟು ಮಾಡಿ ಹೋಗಿದ್ದಿದ್ದಂಥ ಪೈಪ್ ಲೈನು. ನಿನ್ನೆ ಒಂದು ಕಾಲು ಭಾಗದಷ್ಟು ಮಾಡಿದ್ವಿ. ಅಂದರೆ ಇದೇ ಸ್ವಲ್ಪ ದೂರ, ಅದಕ್ಕೆ ಫಸ್ಟ್ ಇದನ್ನೇ ಮುಗಿಸ್ಬಿಟ್ವಿ.
ನೀನು ಶುಂಠಿ ಹಾಕ್ಬೇಕಲ್ವ, ಅದಕ್ಕೆಲ್ಲ ನೀರು ರೆಡಿ ಮಾಡಿ ನೀರು ಹಾಯಿಸ್ತಾ ಇದ್ದಾರೆ.
ಮುಗಿಸ್ಬಿಟ್ಟು ನೆಕ್ಸ್ಟ್ ಡೇಗೆ ಇದು ನೀರು ಹಾಯಿಸ್ತಾ ಇರೋದು ಫ್ರೆಂಡ್ಸ್. ಇದು 3 ದಿನದ್ದು ವಿಡಿಯೋ ಇಲ್ಲಿದೆ. ನಾನು ಎಲ್ಲ ಮರ್ಜ್ ಮಾಡಿಬಿಟ್ಟು ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು. ಒಂದು ಕಡೆ ಪೈಪ್ ಲೈನು ಇದು ಆದಮೇಲಿಂದ ಈಗ ಸೆಂಟ್ರ್ ಪೈಪ್ ಇರುತ್ತಲ್ವ, ಈ ಕಡೆಗೆ ಫಸ್ಟ್ ನೀರು ಹಾಯಿಸ್ಕೊಂಡು ಆಮೇಲಿಂದ ಈ ಕಡೆ ಪೈಪ್ ಲೈನ್ ಮತ್ತೆ ಕಿತ್ಕೊಂಡು ಕಿತ್ಕೊಂಡು ತಗೊಂಡು ಹೋಗ್ತಾ ಇದ್ದೀವಿ. ಇದು ತುಂಬ ರಿಸ್ಕ್ ಆಯಿತು ಕೆಲಸ, ಯಾಕಂದರೆ ಶುಂಠಿ ಎಲ್ಲ ಕಿತ್ತಿದ್ರೆ ತುಂಬ ಈಸಿಯಾಗಿರೋದು. ಇದು ಬಿಸಿಲು ಜೊತೆಯಲ್ಲಿ ಈ ಥರ ಪೈಪ್ ಕಟ್ ಮಾಡಿ ಅದ್ರ ನೀರು ಎಲ್ಲ ಹೋಗಬೇಕು, ಪೈಪಲ್ಲೆಲ್ಲ ನೀರಿರುತ್ತಲ್ವ ಅದೆಲ್ಲ ಹೋಗಿ ಅದನ್ನ ತಗೊಬಂದು ಈ ಥರ ನಾಲ್ಕು ನಾಲ್ಕು ಬೆಡ್ಡಿಗೆ ಒಂದೊಂದು ಲೈನು ಈ ಥರ ಸ್ಪ್ರಿಂಕ್ಲರ್ ಪೈಪು ಜಾಯಿಂಟ್ ಮಾಡಬೇಕು. ಇಲ್ಲೆಲ್ಲ ನಗ್ಗೋಗಿದೆ, ಇದನ್ನೆಲ್ಲ ಗಮ್ ಹಾಕ್ಕೊಂಡು ಮತ್ತು ಎಲ್ಲ ಫಿಕ್ಸ್ ಮಾಡ್ಕೋಬೇಕು. ನೋಡಿ ಈ ಥರ ಎಲ್ಲ ಮಾಡಿದ್ದೀವಿ. ಇವತ್ತಿಗೆ ಮುಗ್ದೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್, ನೋಡಬೇಕು. ತುಂಬ ಕೆಲಸ ಹಿಡಿತದೆ, ಯಾಕಂದರೆ ಪೈಪ್ ಕಟ್ ಮಾಡಬೇಕು, ಅದು ನೀರಿದ್ರೆ ಅಂತೂ ಎತ್ಕೊಂಡು ಬರೋಕ್ಕಾಗಲ್ಲ. ಈ ಥರ ಲೆಂತ್ ಇರುತ್ತೆ, ತುಂಬ ಕಷ್ಟ ಆಗುತ್ತೆ. ಅದ್ರ ಮಧ್ಯೆ ಮಧ್ಯೆ ತೆಂಗಿನ ಮರಗಳು, ಮಾವಿನ ಮರಗಳೆಲ್ಲ ಇರೋದ್ರಿಂದ ಸ್ವಲ್ಪ ಆ ಜೆಟ್ಟಿದೆಯಲ್ವ ಅದೇನಾದರೂ ಒಂದು ಸ್ವಲ್ಪ ಸಿಕ್ಕಾಕೊಂಡ್ರೆ ಪಟ್ ಅಂತ ಮುರಿದೋಗ್ಬಿಡುತ್ತೆ. ಅದೇ ಒಂದು ಸ್ವಲ್ಪ ನೋಡಿಕೊಂಡು ಮಾಡ್ಕೋಬೇಕು. ಹಿಂದೆ ಮುಂದೆ ಅದು ಎಂಡ್ ಗ್ಯಾಪ್ ಅದು ಏನೆಲ್ಲೋ ಹೇಳ್ತಾರೆ, ನಮ್ಗೆ ಅದ್ರ ಬಗ್ಗೆ ಎಲ್ಲ ABCD ಗೊತ್ತಿಲ್ಲ. ಅದು ಎಲ್ಲ ನೋಡಿಕೊಂಡು ಕೇಳ್ಕೊಂಡು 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 ಮಾಡ್ಕೊಳ್ತಾಯಿದ್ದೀವಿ. ಇನ್ನೇನು ಮಾಡೋದು, ರೈತರ ಜೀವನ ಅಂದ್ರೇ ಹೀಗೆ ಅಲ್ವಾ. ಮನೆ ಮಂದಿ ಎಲ್ಲ ಸೇರ್ಕೊಂಡು ಮಾಡಿದ್ರೇ ಒಂದು ಸ್ವಲ್ಪ 4 ಕಾಸು 3 ಕಾಸು ಉಳಿಯೋದು. ಎಲ್ಲದಕ್ಕೂ ಕೂಲಿಯವ್ರನ್ನ ಕರ್ಕೊಂಡು ಮಾಡ್ತೀವಿ ಅಂದರೆ ವ್ಯವಸಾಯ ಮನೆ ಮಂದಿ ಎಲ್ಲ ಸಾಯ ಅಂದಂಗೆ ಆಗೋಗುತ್ತೆ.
ಆ ಥರ ಎಲ್ಲ ಒಂದು ಲೈನ್ ಮುಗ್ದಿದ್ದಂಗೆ ಮತ್ತು ಇನ್ನೊಂದು ಲೈನ್ಗೆ ಮಾಡ್ಕೊಂಡ್ವಿ. ಇದು ಬಂದ್ಬಿಟ್ಟು ಬೆಡ್ಡು ಒಡೆದಿತ್ತಲ್ವ, ಈಗ ಈಸಿ ಆಗ್ತಾಯಿದೆ. ಆದರೆ ಅಲ್ಲಿ ಪೈಪ್ ಕಟ್ ಮಾಡ್ಕೊಂಡು ತರೋದೇ ಸ್ವಲ್ಪ ಕಷ್ಟ ಆಯಿತು. ಇವತ್ತು ನಮ್ಮ ಮಾವನೂ ಇದ್ದರು, ನಮ್ಮ ಮಾವ ಕಟ್ ಮಾಡಿ ಕೊಡ್ತಾಯಿದ್ರು. ನಿನ್ನೆ ಆದರೆ ನಮ್ಮ ಮನೆಯವರೇ ಕಟ್ ಮಾಡಬೇಕು, ನಾವಿಬ್ಬರು ತಂದು ಹಾಕಬೇಕಾಗಿತ್ತು. ಇವತ್ತು ಮಾವ ಇದ್ದಿದ್ದರಿಂದ ಮಾವ ಪೈಪೆಲ್ಲ ಕುಯ್ದು ಸತ್ತೆ ಒಳಗಿಂದ ಪೈಪ್ ಬಿಡಿಸಿ ಮಡಗ್ತಾಯಿದ್ರು. ನಾನು ನಮ್ಮ ಮನೆಯವರು ತಗೊಂಡು ಬಂದು ತಗೊಂಡು ಬಂದು ಈ ಥರ ಜೋಡಿಸ್ಕೊಳ್ತಾ ಇದ್ದೀವಿ. ಇಷ್ಟಾದರೆ ಸಾಲಲ್ಲ, ಇನ್ನು ಇದನ್ನ ಜಾಯಿಂಟ್ ಮಾಡಬೇಕು, ಇದಕ್ಕೆ ಗಳ ಎಲ್ಲ ಹೊಡಿಬೇಕು. ಅದೇ ಒಂದು ಸ್ವಲ್ಪ ಜಾಸ್ತಿ ಕೆಲಸ ಹಿಡಿಯುತ್ತೆ.
ಊಟ ಆಯಿತು ಈಗ ತಾನೆ. ಇಲ್ಲಿ ಊಟ ಆಯಿತು, ಪೈಪ್ಲೈನ್ ಎಲ್ಲ ಮಾಡಿ ಆಯಿತು. ಈಗ ಇದು ಜಾಯಿಂಟ್ ಮಾಡ್ತಾ ಇದ್ದೀವಿ. ಅಪೋಲ್
ಇವಾಗ ಪೈಪ್ಲೈನ್ ಎಲ್ಲ ಆಯ್ತಲ್ವ, ನೆಕ್ಸ್ಟ್ ಈ ಥರ ನಮ್ಮ ಮನೆಯವ್ರು ಪೈಪ್ ಜಾಯಿಂಟ್ ಮಾಡ್ತಿದ್ದಾರೆ.
ನೋಡಿ, ಈ ಥರ ಗಳ ಕಟ್ಕೊಂಡು
ನಾನು ಮಾವನು ಸೇರಿಕೊಂಡು ಅದನ್ನೆಲ್ಲ ಸ್ಟ್ರೈಟ್ ನಿಂತ್ಕೊಂಡು ಈ ಥರ ಗಳನ ಕಲ್ಲು ತಗೊಂಡು ಅದನ್ನೆಲ್ಲ ಭೂಮಿಗೆ ಸೇರಿಸ್ಕೊಂಡು ದಾರ ಕಟ್ಕೊಂಡು ಹೋಗ್ತಾಯಿದ್ದೀವಿ. ಇದು ಹೇಗೆ ಅಂದರೆ ಜಾಯಿಂಟ್ ಮಾಡ್ತಾ ಇರುವಾಗಲೇ ನಾವು ಇಟ್ಕೋಬೇಕು. ಜಾಯಿಂಟ್ ಮಾಡ್ತಾ ಇರುವಾಗ ಇಟ್ಕೊಳ್ಳೋದಾದ್ರೆ ಅವರಲ್ಲಿ ಜಾಯಿಂಟ್ ಹಾಕಿದ ಮೇಲೆ ನಾವೇನಾದರೂ ಆ ಕಡೆ ಈ ಕಡೆ ತಿರುಗಿಸಿದ್ರೆ ಕಟ್ಟಾಗುತ್ತೆ. ಅದಕ್ಕೋಸ್ಕರ ಆ ಕಡೆ ಒಬ್ರು ಈ ಕಡೆ ಒಬ್ರು ಇಟ್ಕೊಂಡು ಆಮೇಲೆ ಜಾಯಿಂಟ್ ಮಾಡ್ಕೋಬೇಕು. ಎಲ್ಲನೂ ಒಂದೊಂದು ಥರ ಕಷ್ಟವೇ ಫ್ರೆಂಡ್ಸ್. ಆದರೆ ಇವ್ರಿಗೆ ನಮ್ಮ ಮನೆಯವ್ರಿಗಂತೂ ಎಲ್ಲ ಮಾಡಿ ಮಾಡಿ ಅವ್ರಿಗೆ ಅಭ್ಯಾಸ ಆಗಿ ಹೋಗಿದೆ. ನಮಗೆ ಒಂದು ಸ್ವಲ್ಪ ಹಿಂಸೆ ಆಗುತ್ತೆ ನೋಡಿ. ನಮ್ಮ ಮಾವ ಹೋಗಿ ಇಟ್ಕೊಳ್ತಾ ಇದ್ದಾರೆ. ಹಂಗೆ ನಮ್ಮ ಮನೆಯವರು ಈ ಥರ ಎಲ್ಲ ಎಷ್ಟೆಷ್ಟು ಮೆಜರ್ಮೆಂಟ್ ಮಾಡಿಕೊಂಡು ಅವರಿಗೆ ಗೊತ್ತಿರುತ್ತಲ್ವ, ಎಲ್ಲ ಈ ಥರ ಜಾಯಿಂಟ್ ಮಾಡ್ಕೊಳ್ತಾ ಇದ್ದಾರೆ. ಅವರಲ್ಲಿ ಇಲ್ಲಿ ಜಾಯಿಂಟ್ ಆದಮೇಲಿಂದ ಮಾವ ಅಲ್ಲಿ ಗಳ ಹೊಡ್ಕೊಂಡು ಆ ಕಡೆ ಈ ಕಡೆ ಓಡಾಡ್ಕೊಂಡು ಮಾಡ್ತಾಯಿದ್ದಾರೆ. ನನಗೆ ಇದ್ರ ಬಗ್ಗೆ ಎಲ್ಲ ಗೊತ್ತಿಲ್ಲ. ನಾನು ಈಗಲೇ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ತಿಳ್ಕೊಂಡು ಅವ್ರ ಜೊತೆ ಸೇರಿಕೊಂಡು ಮಾಡ್ಕೊಳ್ತಾ ಇದ್ದೀನಿ. ಇದು ನಮ್ಮ ಮಾವ. ಅಂದರೆ
ಇವತ್ತಿಗೆ ಪೈಪ್ಲೈನ್ ಕೆಲಸ ಎಲ್ಲ ಮುಗೀತು. ನಾವು ಟೈಮ್ ಬಂದು ಈಗ 3 ಗಂಟೆ ಆಗಿದೆ.
ಇವತ್ತು ನೋಡಿ, ನಾವು ಇವತ್ತು ಮಾವಿನಕಾಯಿ ಮರವೇ ಬನ್ನಿ.
ಈಗ ಒಂದು ಸ್ವಲ್ಪ ಸೊಪ್ಪು ಕುಯ್ಕೊಬರೋದ ಅಂತ ಹೋಗ್ತಾ ಇದ್ದೀನಿ. ಇಲ್ಲೇ ಬೇರೆಯವ್ರ ಜಮೀನ್ ಹತ್ರ ಎಲ್ಲ ಬೆರಕೆ ಸೊಪ್ಪು ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಕಿತ್ಕೊಬರೋಣ ಅಂತ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ನನ್ನ ಮಗ ನೋಡಿ.
ಮನೆಗೆ ಹೋಗುವಾಗ ಒಂದು ಸ್ವಲ್ಪ ಸೊಪ್ಪು ಕಿತ್ಕೊಬರೋಣ ಅಂತ ಹೋಗ್ತಾ ಇದ್ದೀನಿ. ನನ್ನ ಮಗ ಹೋಗ್ತಾ ಇದ್ದಾನೆ. ಅವನಿಗೆ ಈ ಥರ ಹೊಲಕ್ಕೆಲ್ಲ ಬರೋದು ಅಂದರೆ ಭಾಳ ಖುಷಿ. ಏನೋ ಒಂಥರ ಅವನಿಗೆ ಅವನದೇ ಒಂಥರ ಆಟ ಖುಷಿಗಳು ಅವನಿಗೆ.
ಹಾಂ, ಈಗಲಾ ನೋಡಿ ಕುಳ್ಳಿಲ್ವಲ್ಲ.
ಎಲ್ಲ ಕಿತ್ಕೊಂಡು ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ನಮ್ಮ ಮಾವನೂ ಬಂದಿದ್ದರು ನಮ್ಮ ಜೊತೆಗೆ ಸೊಪ್ಪು ಕೀಳೋಕ್ಕೆ. ಮನೆಗೆ ಬಂದು ಫ್ರೆಂಡ್ಸ್ <clears throat> tea ಮಾಡ್ಕೊಂಡು ಕುಡಿದ್ವಿ. ನಮ್ಮ ಅಜ್ಜಿ ಅಷ್ಟೊತ್ತಿಗೆ ಒಲೆ ಉರಿ ಕಾಯಿಸಿದ್ರು ಕೂಡ, ಸ್ನಾನನೂ ಮಾಡಿಕೊಂಡೆ. ಇದು ಯಾರೋ ಗದ್ದೆ ಹತ್ರ ಗಿಣ್ಣು ಹಾಲು ಕೊಟ್ಟಿದ್ದರು, ನಮ್ಮ ಮನೆಯವ್ರು ಗಿಣ್ಣು ಮಾಡು ಅಂತ ಹೇಳಿದ್ರು, ಹಾಗೆ ಗಿಣ್ಣು ಮಾಡ್ತಾಯಿದ್ದೀನಿ. ಹಳ್ಳಿ ಕಡೆ ಇದೇ ಥರ ಗಿಣ್ಣು ಮಾಡುವಂಥದ್ದು. ಈ ರೆಸಿಪಿ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ, ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆಗೆ. ಹಾಗೆ ಅಡುಗೆನೂ ಮಾಡಿಕೊಂಡೆ. ಅನ್ನ ಮಾಡಿದ್ದೀನಿ ಇವತ್ತು. ನಾನು ಮುದ್ದೆ ಏನು ಮಾಡೋಕ್ಕೋಗಿಲ್ಲ, ಯಾಕಂದರೆ ಕಾಲೆಲ್ಲ ಸಿಕ್ಕಾಪಟ್ಟೆ ನೋವಾಗ್ತಿತ್ತು ಹೊಲದಲ್ಲೆಲ್ಲ ತಿರುಗಾಡಿ ತಿರುಗಾಡಿ. ಹಾಗೆ ಇವತ್ತು ಮುದ್ದೆ ಮಾಡಿಲ್ಲ, ಹಾಗೆ ಉಪ್ಪು ಸಾಂಬಾರು ಅನ್ನ ಊಟ ಮಾಡ್ಕೊಳ್ತಾ ಇದ್ದೀವಿ ಫ್ರೆಂಡ್ಸ್. ಎಲ್ಲರದು ಊಟ ಆಯಿತು, ನಾನು ಮಾಡ್ತಾಯಿದ್ದೀನಿ ಈಗ. ಅದೇ ರೀತಿಯಾಗಿ <clears throat> ಶುಂಠಿ ಬಗ್ಗೆ ಇನ್ನೂ ಹೆಚ್ಚಿನ ವೀಡಿಯೋಗಳು, ನಾವು ಬಳಸುವಂಥ ಕೀಟನಾಶಕ, ಗೊಬ್ಬರ ಏನಾದರೂ ಬೇಕಾದರೆ ಕಮೆಂಟ್ ಮಾಡಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವತ್ತಿನ ವೀಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಫಾಲೋ ಮಾಡಿ.